ಬ್ಯಾಡ್ಗೆ ಮೆಣಸು, ಕರಿಬೇವು ಹಾಕಿ ಬೆಡ್ಶೀಟ್ಗಳೆಲ್ಲ ವಾಶ್ ಮಾಡಿ ಮೀಶೋನಲ್ಲಿ ತುಂಬಾ ಕಡಿಮೆ.
ಕಂಪ್ಲೇಂಟ್ ಬಂದಿತ್ತು.
ಮಕ್ಕಳಾಗೋ ಚಾನ್ಸ್ ಇದೆಯೋ ಇಲ್ವೋ ಅಂತ. ನೀವು ನಿಮ್ಮ ಸಂಸಾರನ ಎಷ್ಟು ಚೆನ್ನಾಗಿ ನಿಭಾಯಿಸ್ತೀರಿ, ನಿಮ್ಮ ಅಕ್ಕ ತಂಗಿ ಅದನ್ನ ನೀವು ಅನುಭವಿಸೇನೆ ಹೋಗ್ತೀರಿ. ಹಲೋ ಸ್ನೇಹಿತರೆ, welcome back to my channel. ಇವತ್ತು ಗುರುವಾರ, ನಾನು ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದ್ ಕಡೆ ಬೇಳೆ ತೊವೆ ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದೀನಿ, ಇನ್ನ ಒಂದ್ ಕಡೆ ಅವರೆಕಾಳನ್ನ ಬೇಯಿಸಿಟ್ಕೊಂಡೆ, ಅವರೆಕಾಳು ಪಲ್ಯ ಮಾಡೋಣ ಅಂತ. ಅವರೆಕಾಳು ಪಲ್ಯಕ್ಕೆ ಒಗ್ಗರಣೆ ಹಾಕೊಂಡೆ, ಹಾಗೆ ಈರುಳ್ಳಿ ಟೊಮೆಟೊ ಎಲ್ಲ ಹಾಕಿದ್ದೀನಿ ಒಗ್ಗರಣೆಗೆ. ಇನ್ನ ನಾನು ಸ್ಪೈಸಸ್ ಅನ್ನ ತೆಗೆದುಕೊಳ್ತಾ ಇದ್ದೆ. ಮನೆಯಲ್ಲಿ ಏನಿರತ್ತೋ ಅಷ್ಟೊತ್ತಿಗೆ ನನ್ನ ಕೈಗೆ ಏನ್ ಸಿಗುತ್ತೋ ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ತೀನಿ. ಈ ತರ ಸ್ವಲ್ಪ ಜೀರಿಗೆ ಮತ್ತೆ ದಾಲ್ಚಿನ್ನಿ ಪೌಡರ್, ಇನ್ನ ಸ್ವಲ್ಪ ಖಾರ ಪೌಡರ್, ಇನ್ನ ಏನಾದ್ರೂ ಸಾಂಬಾರ್ ಪೌಡರ್ ಇದ್ರೆ ಅದನ್ನೆಲ್ಲ ಹಾಕೊಳ್ತೀನಿ. ಅರಿಶಿನ ಪೌಡರ್ ಇಷ್ಟೇನೆ. ಒಗ್ಗರಣೆಗೆ ಸಾಸಿವೆ ಮತ್ತೆ ಬ್ಯಾಡ್ಗೆ ಮೆಣಸು, ಕರಿಬೇವು ಹಾಕಿದ್ದೆ. ಈರುಳ್ಳಿ ಟೊಮೆಟೊ ಹಾಕಿ ಫ್ರೈ ಮಾಡಿಕೊಂಡು ನಂತರ ಬೇಯಿಸಿದಂತಹ ಅವರೆಕಾಳು ಹಾಕಿದ್ದೀನಿ. ಅವರೆಕಾಳು ಹಾಕೋದಕ್ಕಿಂತ ಮುಂಚೆನೆ ಸ್ಪೈಸಸ್ ಹಾಕಿ ಒಂದ್ ರೌಂಡ್ ಮಿಕ್ಸ್ ಮಾಡಿಬಿಟ್ಟು ಅವರೆಕಾಳು ಹಾಕಿರುವಂತದ್ದು. ಈ ಕಡೆ ತೊವೆ ಕೂಡ ರೆಡಿ ಆಗ್ತಾ ಇತ್ತು. ಇವತ್ತು ಒಂದ್ ಹೊತ್ತಿನ ಊಟ ಅಲ್ವಾ, ಹಾಗಾಗಿ ಸ್ವಲ್ಪ ಬೇಳೆ ತೊವೆ ಮಾಡ್ಬಿಟ್ಟಿದ್ದೆ. ತೊವೆಗೆ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಅವರೆಕಾಳು ಪಲ್ಯ ಮಾಡೋದನ್ನ ಮತ್ತೆ ಡೀಟೇಲ್ ಆಗಿ ರೆಸಿಪಿನ ಶೇರ್ ಮಾಡೋದಕ್ಕೆ ಹೋಗ್ಲಿಲ್ಲ, ತುಂಬಾ ಬಾರಿ ವಿಡಿಯೋನಲ್ಲಿ ಶೇರ್ ಮಾಡಿದ್ದೀನಿ. ಹಾಗಾಗಿ ಏನೆಲ್ಲ ಹಾಕಿದೆ ಅಂತ ಒಮ್ಮೆ ಹಾಗೆ ಹೇಳ್ದೆ. ಬೇಳೆ ತೊವೆಗೆ ಒಗ್ಗರಣೆ ಹಾಕಿದ್ದಾಯ್ತು, ಅಷ್ಟ್ರಲ್ಲಾಗ್ಲೇ ಪಲ್ಯ ಕೂಡ ಆಯ್ತು. ಇವಾಗ ಕೊನೆಯಲ್ಲಿ ಅನ್ನ ಮಾಡ್ಕೊಂಡ್ರೆ ಇವತ್ತಿನ ಮಧ್ಯಾಹ್ನದ ಊಟಕ್ಕೆ ಅಡ್ಗೆ ರೆಡಿ ಆಯ್ತು. ಉಪ್ಪಿನಕಾಯಿ ಹಪ್ಪಳ ಇರತ್ತೆ. ಇಷ್ಟು ಮಧ್ಯಾಹ್ನದ ಊಟಕ್ಕೆ. ಮಧ್ಯಾಹ್ನ ಊಟ ಎಲ್ಲ ಮುಗಿಸಿದಾದ್ಮೇಲೆ ಮತ್ತೆ ನಾನು ಸಿಗ್ತಾ ಇರೋದು. ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದೆ. ಇವತ್ತು ತುಂಬಾ ಬಟ್ಟೆನ ವಾಶ್ ಮಾಡಿ ಹಾಕಿದ್ದೆ, ಬೆಡ್ಶೀಟ್ಗಳೆಲ್ಲ ವಾಶ್ ಮಾಡಿ ಹಾಕಿದ್ದೆ. ಹಾಗೆ ಬೆಡ್ಶೀಟ್ ಎಲ್ಲ ತರೋದಕ್ಕೆ ಅಂತ ಕೆಳಗಡೆ ಬಂದಿದ್ದೀನಿ. ಗಂಟೆ ಸುಮಾರು 4 ಆಗಿತ್ತು. ಇವತ್ತು ತುಂಬಾ ಚೆನ್ನಾಗಿ ಬಿಸಿಲಿತ್ತು, ಹಾಗಾಗಿ ಬಟ್ಟೆ ಎಲ್ಲ ಒಣಗಿದೆ ಚೆನ್ನಾಗಿ. ಕೆಲವೊಂದಿನ ಫುಲ್ ಮೋಡದ ವಾತಾವರಣ ಇರತ್ತೆ, ಆವತ್ತೆಲ್ಲ ಬಟ್ಟೆ ಒಣಗೋದೇ ಇಲ್ಲ. ಬೆಡ್ಶೀಟ್ ಎಲ್ಲ ವಾಶ್ ಮಾಡಿ ಹಾಕಿದ್ದೆ ಅಲ್ವಾ, ಬೆಡ್ಡಿಗೆ ಕವರ್ ಹಾಕೋಣ ಅಂತ ಬಂದೆ. ಸಂಜೆಯ ಒಂದ್ ರೌಂಡ್ ಕೆಲ್ಸ ಎಲ್ಲ ಮುಗಿಸಿ ಕೈಕಾಲ್ ತೊಳೆದು ಬಂದಿದ್ದೀನಿ. ಟೀ ಎಲ್ಲ ಕುಡ್ದಿದ್ದಾಗಿದೆ. ಈ ಬೆಡ್ಶೀಟ್ ಅನ್ನ ನಾನು ಆನ್ಲೈನ್ ಅಲ್ಲಿ ತಗೊಂಡಿದ್ದೆ. ಇದು ಹೇಳ್ಕೊಳ್ಳುವಷ್ಟು ಚೆನ್ನಾಗಿಲ್ಲ, ಹೋಗ್ಬಿಟ್ಟಿದೆ. ಇನ್ನ ಒಂದ್ ಎರಡು ಬೆಡ್ಶೀಟ್ ಅನ್ನ ನಾನು ಖರೀದಿ ಮಾಡ್ಬೇಕು. ಮೀಶೋನಲ್ಲಿ ತುಂಬಾ ಕಡಿಮೆ ಬೆಲೆಗೆ ಬೆಡ್ಶೀಟ್ಗಳು ಸಿಗತ್ತೆ, ಆದ್ರೆ ನೋಡಿ ತಗೊಳ್ಬೇಕು, ಸ್ವಲ್ಪ ಚೆನ್ನಾಗಿರುವಂತದ್ದು. ಸೋಫಾಗೆ ಹಾಕಿದಂತಹ ಬೆಡ್ಶೀಟ್ ಕೂಡ ವಾಶ್ ಮಾಡಿದ್ದೆ, ಅದಕ್ಕೂ ಕೂಡ ಕವರ್ ಹಾಕಿದ್ದಾಯ್ತು. ಹಾಗೇನೆ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಡೋಣ ಅಂತ ಬಂದ್ ಕೂತ್ಕೊಂಡಿದ್ದೆ. ಅಷ್ಟ್ರಲ್ಲಾಗ್ಲೇ ಸಾನು ಪಾಪು ಕೂಡ ಬಂದ.
ತಮ್ಮ.
ವಾವ್,
ಬಾ.
ಯಾಕೆ
ಈಗ ಕಂಪ್ಲೇಂಟ್ ಬಂದಿತ್ತು ನಿಂದ.
ಯಾರ ಬಗ್ಗೆ? ಹೆಂಗೆ ಮಗ್ನೆ?
ದಿನ ನಾ ಬರೋದು ವಿಡಿಯೋ ಮಾಡ್ತಾ ಅಂತೆ.
ಯಾರು ಹೇಳಿದ್ರು ಕಂದ? ಸಂಜೆ 6:48 ಇವಾಗ ಸಿಗ್ತಾ ಇದ್ದೀನಿ. ಇವತ್ತು ಗುರುವಾರ. ನಿನ್ನೆ ಏನು ವ್ಲಾಗ್ ಮಾಡಲಿಲ್ಲ ನಾನು, ಸ್ವಲ್ಪ ಹುಷಾರಿರ್ಲಿಲ್ಲ. ಹಾಗಾಗಿ ನೀವು ಹೇಳ್ತೀರಿ ಮತ್ತೆ ನಾನು ಹುಷಾರಿಲ್ಲ ಅಂದಾಗೆಲ್ಲಾನು ಯಾವಾಗಲೂ ನಿಮಗೆ ಹೆಲ್ತ್ ಅಪ್ಸೆಟ್ ಆಗತ್ತೆ ಅಂತ. ಏನು ಮಾಡೋದು ಸ್ನೇಹಿತರೆ, ಒಬ್ಬೊಬ್ಬರ ಜೀವನ ಒಂದೊಂದು ಥರ ಇರುತ್ತೆ, ಏನು ಮಾಡೋದಕ್ಕಾಗೋದಿಲ್ಲ. ಕಣ್ಣೆಲ್ಲ ನೋಡಿದ್ರೇ ಗೊತ್ತಾಗ್ತಾ ಇರ್ಬೋದು ಸ್ವಲ್ಪ ಚೇಂಜ್ ಆಗಿದೆ. ನಿನ್ನೆ ಹುಷಾರಿರ್ಲಿಲ್ಲ, ಇವತ್ತು ಕೂಡ ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ ಅನ್ನ ಮಾಡಿಕೊಂಡೆ. ನಿನ್ನೆ ನಾನು ಕಾಮೆಂಟ್ಸ್ ಅನ್ನ ನೋಡಿರ್ಲಿಲ್ಲ ಸಂಜೆ ಹೊತ್ತಿಗೆ, ಸುಮ್ಮನೆ ಮಲ್ಕೊಂಡ್ಬಿಟ್ಟಿದ್ದೆ. ಇವಾಗ ಕಾಮೆಂಟ್ಸ್ ರಿಪ್ಲೈ ಹಾಕ್ತಾ ಕೂತಿದ್ದೆ. ನಾನು ಈ ಕಾಮೆಂಟ್ ಅನ್ನ ಸ್ಕ್ರೀನ್ಶಾಟ್ ಕೂಡ ಹಾಕ್ತೀನಿ, ಯಾಕೆಂತಂದ್ರೆ ಲಾಸ್ಟ್ ಒಮ್ಮೆ ಕಾಮೆಂಟ್ ಹಾಕಿದಾಗ ನಾನು ಬಟ್ಟೆ ವಿಷಯ ಹೇಳಿದಾಗ ನಾನು ಅವತ್ತೇನು ಬೇಜಾರು ಮಾಡ್ಕೊಂಡು ಹೇಳಿದ್ದಲ್ಲಾಗಿತ್ತು, ಆದ್ರೂ ತುಂಬಾ ಜನ ಅವ್ರು ಹಾಗೆ ಹೇಳಿದ್ದಲ್ಲಾಗಿತ್ತು ಹೀಗೆ ಹೇಳಿದ್ದಲ್ಲಾಗಿತ್ತು ಅಂತ ನೀವು ಮೆಸೇಜ್ ಹಾಕಿದ್ರಿ. ಹಾಗಾಗಿ ಇವತ್ತು ನಾನು ಯಾವ ವ್ಲಾಗ್ಗೆ ಅವರು ಕಾಮೆಂಟ್ ಹಾಕಿದ್ದಾರೆ ಮತ್ತೆ ಅದ್ರ ಜೊತೆ ಸ್ಕ್ರೀನ್ಶಾಟ್ ಕೂಡ ಹಾಕ್ತೀನಿ, ಆಯ್ತಾ. ಮೊದಲನೇದಾಗಿ ಈ ಕಾಮೆಂಟ್ ಅನ್ನ ನಾನು ಡಿಲೀಟ್ ಮಾಡಿದ್ದೀನಿ. ಒಂದು 4 ದಿನದ ಹಿಂದೆ ಬಂದಿತ್ತು ಈ ಕಾಮೆಂಟ್, ಆಯ್ತಾ. ರಮ್ಯಾ ಕೃಷ್ಣ ಅಂತ ಇದೆ ID. ಯಾವತ್ತೂ ಕೂಡ ನಾನು ಯಾರ ಹೆಸರನ್ನು ಮೆನ್ಷನ್ ಮಾಡ್ತಾ ಇರ್ಲಿಲ್ಲ. ಇವತ್ತು ಇವರ ಕಾಮೆಂಟು ಮನಸ್ಸಿಗೆ ಅಷ್ಟೊಂದು ನೋವು ಮಾಡಿದೆ. ರಮ್ಯಾ ಕೃಷ್ಣ ಅವರು ಇದ್ ಬಂದು ಅಮ್ಮ ಬಂದಿದ್ರು ನೋಡಿ ನಮ್ಮನೆಗೆ, ಅವತ್ತು ಅಮ್ಮ ಹೊರಟ್ರಲ್ವಾ, ಅವತ್ತಿನ ವಿಡಿಯೋಗೆ ಬಂದು ಕಾಮೆಂಟ್ ಹಾಕಿದ್ದು. ಅವ್ರು ನೋಡಿದ್ದು ಇವಾಗ ಒಂದು 4 ದಿನದ ಹಿಂದೆ, ಆಯ್ತಾ. ಇನ್ನೂ ಕೂಡ ಮಕ್ಕಳಾಗ್ಲಿಲ್ವಾ ಶೇ ಅಂತ ಕಾಮೆಂಟ್ ಹಾಕಿದ್ರು. ನಾನು ನೋಡ್ಬಿಟ್ಟು ಡಿಲೀಟ್ ಮಾಡಿ ಸುಮ್ಮನೆ ಆದೆ ಒಂದು 4 ದಿನದ ಹಿಂದೆ, ಆಯ್ತಾ. ಇವಾಗ ಮತ್ತೆ ಕಾಮೆಂಟ್ ಹಾಕಿದ್ದಾರೆ. ನಾನು ಆವಾಗ್ಲೇ ಹೇಳಿದೆ ನಾನು ನಿನ್ನೆ ಯಾವುದೇ ಕಾಮೆಂಟ್ಗೆ ರಿಪ್ಲೈ ಹಾಕ್ಲಿಲ್ಲ ಅಂತ. ಬಿಳಿ ಕೂದಲಿಗೆ ಮೊದಲನೇ ಬಾರಿ ಮೆಹಂದಿ ಹಾಕಿ ಎಡವಟ್ಟು ಅಂತ ಒಂದು ವಿಡಿಯೋ ಹಾಕಿದ್ದೆ ಅಲ್ವಾ, ಆ ವಿಡಿಯೋಗೆ ಬಂದು ರಮ್ಯಾ ಕೃಷ್ಣ ಅವರು ಮೆಸೇಜ್ ಹಾಕಿದ್ದಾರೆ, ಮಕ್ಕಳಾಗೋ ಚಾನ್ಸ್ ಇದೆಯೋ ಇಲ್ವೋ ಅಂತ, ಮಕ್ಕಳಾಗೋ ಚಾನ್ಸ್ ಇದೆಯಾ ಇಲ್ವಾ ಅಂತ ಕಾಮೆಂಟ್ ಹಾಕಿದ್ದಾರೆ, ಆಯ್ತಾ. ನೆಕ್ಸ್ಟ್ ಒಂದು ವ್ಲಾಗ್ ಹಾಕಿದ್ದಲ್ವಾ, ಗಂಡನ ಪರ್ಸ್ ಚೆಕಿಂಗ್, ಅಕ್ಕ ಕಳಿಸಿದ ಪಾರ್ಸಲ್, ಬಾಳೆಕಾಯಿ ಫ್ರೈ, ಡ್ರೈ ಫ್ರೂಟ್ಸ್ ಬರ್ಫಿ ಅಂತ ಮಾಡಿದ್ದಲ್ವಾ, ಆ ವ್ಲಾಗ್ಗೆ ಬಂದು ರಮ್ಯಾ ಕೃಷ್ಣ ಅವರು ಕಾಮೆಂಟ್ ಹಾಕಿದ್ದಾರೆ, ಅವನ ಪರ್ಸಲ್ಲಿ ಏನಿರತ್ತೆ ನೀವೇ ಕೊಡ್ಬೇಕು ಅಂತ. ಇನ್ನ ನಿನ್ನೆ ಮಂಗಳವಾರದ ವ್ಲಾಗು ನಮ್ಮೂರ್ ಕಡೆ ಇದೇ ರೀತಿ ಚಿಕನ್ ಸಾಂಬಾರ್ ಮಾಡೋದು ಅಂತ ನಾನು ವಿಡಿಯೋ ಹಾಕಿದ್ದಲ್ವಾ, ಅದಕ್ಕೂ ಬಂದು ಕಾಮೆಂಟ್ ಹಾಕಿದ್ದಾರೆ, ಪಾಪ ಬೇರೆಯವ್ರ ಮಕ್ಕಳನ್ನ ಆಡ್ಸೋದೇ ಆಯ್ತು, ನಿನ್ ಹಸ್ಬೆಂಡ್ ಅರ್ನಿಂಗ್ ಅಷ್ಟೊಂದು ಚೆನ್ನಾಗಿಲ್ಲ ಅಂತ ಕಾಣ್ತದೆ ಅಂತ ಅವರ ಮೆಸೇಜು. ನನಗೆ ಯಾವ ಮೆಸೇಜನ್ನು ಡಿಲೀಟ್ ಮಾಡಲಿಲ್ಲ, ಒಂದೇ ಮೆಸೇಜ್ ಡಿಲೀಟ್ ಮಾಡಿದ್ದು. 4 ದಿನದ ಹಿಂದೆ ಇನ್ನೂ ಮಕ್ಕಳಿಲ್ವಾ ಶೇ ಅಂತ ಹಾಕಿದ್ರು ನೋಡಿ, ಅದು ಒಂದೇ ಕಾಮೆಂಟ್ ಡಿಲೀಟ್ ಮಾಡಿದ್ದು, ಮಿಕ್ಕಿದ ಯಾವುದು ಕಾಮೆಂಟ್ ಡಿಲೀಟ್ ಮಾಡಲಿಲ್ಲ, ಹಾಗೆ ಬಿಟ್ಟಿಟ್ಟಿದ್ದೀನಿ. ಇನ್ ಮುಂದೆ ಯಾರೇ ಮನ್ಸಿಗೆ ನೋವಾಗುವಂತಹ ಕಾಮೆಂಟ್ ಮಾಡಿದ್ರೆ ನಾನು ಡಿಲೀಟ್ ಮಾಡೋದಿಲ್ಲ ಸ್ನೇಹಿತರೆ. ಯಾಕೆಂತಂದ್ರೆ ಅವರ ವ್ಯಕ್ತಿತ್ವ ಎಲ್ಲರಿಗೂ ಕೂಡ ಗೊತ್ತಾಗ್ಲಿ, ಅವ್ರು ಎಷ್ಟು ಒಳ್ಳೆಯವರು ಇರಬಹುದು ಅಂತ. ನಾನು ನಿಮ್ಮ ಕಾಮೆಂಟ್ಗೆ ರಿಯಾಕ್ಟ್ ಮಾಡ್ತಾ ಇರ್ಲಿಲ್ಲ, ನೀವು ಏನೇ ಹೇಳಿದ್ರು. ಇತ್ತೀಚೆಗೆ ನಾನು ಯಾರೇ ಏನೇ ಹೇಳಿದ್ರು, ಸದ್ಯದಲ್ಲಿ ಒಂದು ಮೆಸೇಜ್ ಬಂದಿತ್ತು, ನೀವು ಕಂಜೂಸ್ ಅಂತ. ಹೌದು ಅಂತ ನಾನು ಒಪ್ಕೊಂಡೆ. ಇನ್ನ ಒಬ್ರು ಒಂದು ಸ್ವಲ್ಪ ದಿನದ ಹಿಂದೆ ಮೆಸೇಜ್ ಹಾಕಿದ್ರು, ನೀವು ತುಂಬಾ ಖರ್ಚು ಮಾಡ್ತೀರಿ ಅಂತ ಅನ್ಸತ್ತೆ ಅಂತ. ನಾನು ಸುಮ್ಮನೆ ಅದೇ, ಅದಕ್ಕೆಲ್ಲ ರಿಪ್ಲೈ ಕೊಡೋದಕ್ಕೆ ಹೋಗ್ಲಿಲ್ಲ. ಒಬ್ಬೊಬ್ಬರ ದೃಷ್ಟಿಕೋನ ಒಂದೊಂದ್ ತರ ಇರುತ್ತೆ, ಏನು ಮಾಡೋದಕ್ಕಾಗೋದಿಲ್ಲ ಆಯ್ತಾ. ಆದ್ರೆ ನೀವು ಮೆಸೇಜ್ ಹಾಕಿದ್ದು ಇನ್ನೊಂದು ಹೆಣ್ಣಿನ ತಾಯ್ತನದ ಬಗ್ಗೆ ಯಾವತ್ತೂ ಕೂಡ ಈ ತರ ಕಾಮೆಂಟ್ ಅನ್ನ ಪಾಸ್ ಮಾಡಬೇಡಿ. ನಾವಿರುವಂತಹ ಮನಸ್ಥಿತಿಗೆ ನಿಮ್ಮ ಈ ತರ ಕೆಟ್ಟ ಮೆಸೇಜ್ಗಳನ್ನ ತಗೊಳ್ಳೋದಕ್ಕೆ ನಾನು ರೆಡಿ ಇರೋದಿಲ್ಲ. ಇನ್ನೂ ಕೂಡ ಮಕ್ಕಳಾಗ್ಲಿಲ್ವಾ ಶೇ ಅಂತ ಕಾಮೆಂಟ್ ಮಾಡಿದ್ರಿ ಅಲ್ವಾ, ನಾನು ಅವತ್ತು ಡಿಲೀಟ್ ಮಾಡ್ಕೊಂಡು ಸುಮ್ಮನೆ ಆಗಿದ್ದೆ. ನೀವು ಕೂಡ ಸುಮ್ಮನೆ ಆಗಿದ್ದಿದ್ರೆ ನಾನು ಖಂಡಿತ ಮತ್ತೆ ನಿಮ್ಗೆ ರಿಪ್ಲೈ ಕೊಡ್ತಾ ಇರ್ಲಿಲ್ಲ. ಮಕ್ಕಳಾಗೋ ಚಾನ್ಸ್ ಇದೆಯಾ ಇಲ್ವಾ ಅಂತ ಕೇಳಿದ್ರಿ ಅಲ್ವಾ, ನಿಮ್ಗೇನಾದ್ರೂ ತೊಂದ್ರೆನಾ ಅಥವಾ ನಾವೇನಾದ್ರೂ ನಿಮ್ಮ ಹತ್ರ ಬಂದು ಎಲ್ಲಾ ವಿಷಯನೂ ಹೇಳ್ಕೊಳ್ತಾ ಇದೀವ? ಇಲ್ಲ ತಾನೆ. ನಿಮ್ಗೆ ಯಾಕೆ ಅಷ್ಟೊಂದು ಇನ್ನೊಬ್ಬರ ಜೀವನದ ಮೇಲೆ ಕ್ಯೂರಿಯಾಸಿಟಿ? ಒಂದು ಪಬ್ಲಿಕ್ ಅಲ್ಲಿ ನಾವಿದ್ದೀವಿ ಅಂತ ಮಾತ್ರಕ್ಕೆ ನೀವು ಹೇಳಿದ್ದೆಲ್ಲ ಕೇಳ್ಬೇಕು ಅಂತ ಇಲ್ಲ. ನಿಮ್ಮ ಐಡಿನ ಬ್ಲಾಕ್ ಮಾಡೋದು 1 ಸೆಕೆಂಡ್ ಕೆಲಸ. ನೀವು ಎಷ್ಟೇ ಮೆಸೇಜ್ ಹಾಕಿದ್ರು ಅದು ಕಾಣಿಸೋದಿಲ್ಲ ನಿಮ್ಗೆ. ನೀವು ಮೆಸೇಜ್ ಹಾಕಿದ್ರಿ ಅನ್ನುವಂತಹ ಖುಷಿ ಇರಬಹುದು, ಆದ್ರೆ ಅದು ಕಾಣಿಸೋದಿಲ್ಲ. ನೀವು ಮೆಸೇಜ್ ಹಾಕದೇ ಇರೋ ತರನು ಕೂಡ ನಾವು ಮಾಡಬಹುದು. ಬಿಟ್ಟಿಟ್ಟಿದ್ದೀನಿ ಯಾಕೆ ಅಂತಂದ್ರೆ, ಅಂದ್ರೆ ಒಂದ್ ಮೆಸೇಜ್ ಪಾಸ್ ಮಾಡಿದ್ರಲ್ವಾ ಸರಿ ಹೋಗ್ಬಹುದು ಅಂತ ನಾನು ಬಿಟ್ಟಿದ್ದೆ. ಇನ್ನ ಒಂದೇನಂದ್ರೆ, ಅವನ್ ಪರ್ಸಲ್ಲಿ ಏನ್ ದುಡ್ಡಿರತ್ತೆ ನೀವೇ ಕೊಡ್ಬೇಕು ಅಂತ ಹೇಳಿದ್ರಿ ಅಲ್ವಾ. ಒಬ್ರಿಗೆ ರೆಸ್ಪೆಕ್ಟ್ ಕೊಡೋದನ್ನ ಕಲ್ತ್ಕೊಳ್ಳಿ, ಇನ್ನೊಬ್ಬರ ಗಂಡಂದಿರ ಬಗ್ಗೆ ಹಗುರವಾಗಿ ಮಾತಾಡಬೇಡಿ. ಯಾಕೆಂತಂದ್ರೆ ಯಾವ ಹೆಂಡತಿನೂ ಕೇಳೋದಕ್ಕೆ ರೆಡಿ ಇರೋದಿಲ್ಲ. ಇವತ್ತೇನಾದ್ರೂ ಹೊರಗಡೆ ಹೋದಾಗ ನನ್ನನ್ನ ಮಾತಾಡಿಸ್ತಾರೆ ಅಂದ್ರೆ ನನ್ನ ಹೆಸರನ್ನ ಹೇಳಿ ನನ್ನನ್ನ ಮಾತಾಡಿಸ್ತಾರೆ ಅಂದ್ರೆ ಅದಕ್ಕೆ ನನ್ನ ಗಂಡನೇ ಕಾರಣ. ಒಂದು ಸೋಷಿಯಲ್ ಮೀಡಿಯಾಗೆ ನಾನು ಬರೋದಕ್ಕೆ ಯಾರ ಬಗ್ಗೆನೂ ಈ ತರ ಹಗುರವಾಗಿ ಮಾತಾಡಬೇಡಿ. ನನ್ನ ಗಂಡನ ಪರ್ಸಲ್ಲಿ ದುಡ್ಡು ಇದೆಯಾ ಇಲ್ವಾ ಅಂತ ನೀವು ಚೆಕ್ ಮಾಡೋದಕ್ಕೆ ಬರ್ತೀರಾ? ಅವ್ರು ಎಷ್ಟೇ ದುಡಿದ್ರು ನಿಮ್ ಸಂಸಾರ ಕೊಡ್ತಾರ ಇಲ್ಲ ಅಲ್ವಾ? ನಮ್ ಜೀವನ ಸಾಗಿಸೋದಕ್ಕೆ ನಾವು ಸಾಗಿಸ್ತೀವಿ. ರಾಘವೇಂದ್ರ ಸ್ವಾಮಿ ನಮ್ಮನ್ನ ಯಾವತ್ತೂ ಕೈ ಬಿಟ್ಟಿಲ್ಲ. ನಾವು ಹತ್ತತ್ರ ಇಷ್ಟೊತ್ತಿಗೆ 3ರಿಂದ 4 ಲಕ್ಷ ಖರ್ಚು ಮಾಡಿದ್ವಿ. ಯಾರ ಹತ್ರನೂ ಇವತ್ತಿಗೂ ನಾವು 1 ರೂಪಾಯಿ ಕೇಳಲಿಲ್ಲ ಕೊಡ್ರಿ ಅಂತ. ಭಗವಂತ ಯಾವತ್ತೂ ನಮ್ ಕೈ ಬಿಡ್ಲಿಲ್ಲ. ನಾವ್ ಎಷ್ಟೇ ದುಡಿಲಿ ಏನೇ ಮಾಡ್ಲಿ ಯಾವತ್ತೂ ದೇವರು ನಮ್ಮ ಕೈ ಬಿಟ್ಟಿಲ್ಲ, ಬಿಡೋದು ಇಲ್ಲ ಮುಂದೊಂದ್ ದಿನ ಅನ್ನುವಂತಹ ಭರವಸೆ ನನಗೆ ತುಂಬಾ ಸ್ಟ್ರಾಂಗ್ ಆಗಿದೆ. ನಾನು ಯಾವತ್ತೂ ಇನ್ನೊಬ್ರಿಗೆ ಕೆಟ್ಟದ್ದನ್ನ ಬಯಸೋದಿಲ್ಲ. ಒಂದು ಒಬ್ರಿಗೆ ರೆಸ್ಪೆಕ್ಟ್ ಕೊಡೋದನ್ನ ಕಲ್ತ್ಕೊಳ್ಳಿ, ತಿರ್ಗಾ ನಿಮಗೂ ಕೂಡ ರೆಸ್ಪೆಕ್ಟ್ ಸಿಗತ್ತೆ. ನಾನು ನಿಮ್ಗೆ ರೆಸ್ಪೆಕ್ಟ್ ಕೊಡ್ತಾ ಇದ್ದೀನಿ ಅಂತಂದ್ರೆ, ನಾವು ಸೋಷಿಯಲ್ ಮೀಡಿಯಾದಲ್ಲಿ ಇದ್ದು ನಿಮ್ಗೆ ಬಾಯಿಗೆ ಬಂದ ಹಾಗೆ ಮಾತಾಡಿದ್ರೆ ನಾನು ಮಾತಾಡಿ ಬಿಡಬಹುದು, ನೀವು ಕೇಳಿಸ್ಕೊಳ್ಬಹುದು, ಆದ್ರೆ ಅದು ಚಂದ ಕಾಣಿಸೋದಿಲ್ಲ. ನನಗೂ ಕೂಡ ನಿಮ್ಮಷ್ಟೇ ಕೆಳಮಟ್ಟಕ್ಕೆ ಇಳಿದು ಮೆಸೇಜ್ ಅನ್ನ ಪಾಸ್ ಮಾಡೋದಕ್ಕೆ ಬರುತ್ತೆ. ನೀವು ಈ ತರ ಎಲ್ಲ ಮನ್ಸಿಗೆ ನೋವು ಮಾಡುವಂತಹ ಮೆಸೇಜ್ ಅನ್ನ ಹಾಕಿದಾಗ ನಮಗೂ ಕೂಡ ಅಂದ್ರೆ ಕೆಟ್ಟದಾಗಿ ಮಾತಾಡೋದಕ್ಕೆ ಬರುತ್ತೆ. ನಿಮ್ಮಷ್ಟೇ ಅಂದ್ರೆ ನೀವು ಇದನ್ನ ನನ್ನ ಮನ್ಸಿಗೆ ನೋವು ಆಗ್ಲಿ ಅಂತಾನೆ ಮೆಸೇಜ್ ಹಾಕಿದ್ದೀರಿ ಅನ್ನೋದು ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಈ ಐಡಿಯಿಂದ ನಾನು ಯಾವತ್ತೂ ಕಾಮೆಂಟ್ ನೋಡಿದ್ದಿಲ್ಲ, ಇತ್ತೀಚೆಗೆ ನೋಡ್ತಾ ಇದ್ದೀನಿ. ಪಾಪ ಬೇರೆಯವ್ರ ಮಕ್ಕಳನ್ನ ಆಡ್ಸೋದೇ ಆಯ್ತು, ನಿನ್ ಹಸ್ಬೆಂಡ್ ಅರ್ನಿಂಗ್ ಅಷ್ಟೊಂದು ಚೆನ್ನಾಗಿಲ್ಲ ಅಂತ ಕಾಣ್ತದೆ ಅಂತ ಹೇಳಿದ್ರಿ ಅಲ್ವಾ. ನಾನ್ ಯಾವತ್ತೂ ಪಾಪುನ ಬೇರೆಯವ್ರ ಮಗ ಅಂತ ಅನ್ಕೊಂಡೇ ಇಲ್ಲ, ಅವನು ನಮಗೂನು ಕೂಡ ಮಗ ಅಂತ ಅನ್ಕೊಂಡಿದೀವಿ. ಯಾಕೆಂತಂದ್ರೆ ಅವ್ನು ನಮ್ಮನೆ ಮಗ, ನಮ್ಮನೆಯವರ ಅಣ್ಣನ ಮಗ, ನಮಗೂ ಕೂಡ ಮಗನೇ ಅವನು. ಬೇರೆಯವ್ರ ಮಕ್ಕಳು ಅಂತ ನೀವು ಬೆರಳು ಮಾಡಿ ತೋರಿಸ್ಬೇಡಿ ಒಂದು. ಇನ್ನ ಒಂದೇನಂತಂದ್ರೆ, ನೀವು ನಿಮ್ಮ ಸಂಸಾರನ ಎಷ್ಟು ಚೆನ್ನಾಗಿ ನಿಭಾಯಿಸ್ತೀರಿ, ನಿಮ್ಮ ಅಕ್ಕ ತಂದಿರ್ ಮಕ್ಕಳನ್ನೆಲ್ಲ ಎಷ್ಟು ಅಂದ್ರೆ ಚೆನ್ನಾಗಿ ನೋಡ್ತೀರಿ ಅಂತ ನಿಮ್ಮ ಮೆಸೇಜ್ ಅಲ್ಲೇ ಅರ್ಥ ಆಗತ್ತೆ. ನಿಮ್ಮ ಕುಟುಂಬದವರು ನಿಮ್ಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ಬಹುದಲ್ವಾ. ನಾನು ಯಾರೋ ಏನೋ ಒಂದು ವ್ಲಾಗ್ ಮಾಡ್ತೀನಿ ಅಂದ ಮಾತ್ರಕ್ಕೆ ಈ ತರ ಎಲ್ಲ ಮೆಸೇಜ್ ಅನ್ನ ಪಾಸ್ ಮಾಡ್ತೀರಿ. ನಿಮ್ಗೇನಾದ್ರೂ ಅವಶ್ಯಕತೆ ಇದ್ರೆ ಖಂಡಿತ ಬನ್ನಿ ರಮ್ಯಾ ಕೃಷ್ಣ ಅವರೇ. ನಿಮ್ಗೆ ಎಲ್ಲಿಂದ ಮೆಸೇಜ್ ಮಾಡ್ತಾ ಇದ್ದೀರಿ, ಯಾಕೆ ಇಷ್ಟೊಂದೆಲ್ಲ ಇನ್ನೊಬ್ಬರ ಮನ್ಸಿಗೆ ಹರ್ಟ್ ಮಾಡೋ ತರ ಮೆಸೇಜ್ ಮಾಡ್ತೀರಿ ಅಂತ ನನಗೆ ಖಂಡಿತ ಗೊತ್ತಿಲ್ಲ. ನಿಮ್ಮನ್ನ ಹೈಡ್ ಮಾಡೋದು ಒಂದ್ ಸೆಕೆಂಡಿನ ಕೆಲಸ ಆಗಿತ್ತು ನನಗೆ. ನೀವು ಈ ತರ ಎಲ್ಲ ಮೆಸೇಜ್ ಅನ್ನ ಪಾಸ್ ಮಾಡಿದ್ರಲ್ವಾ, ನನಗೂ ಕೂಡ ಮನ್ಸಿಗೆ ನೋವಾಯ್ತು. ನನ್ಗೆ 2 ದಿನ ಆಗಿತ್ತು ಹುಷಾರಿರ್ಲಿಲ್ಲ, ನಾನು ವ್ಲಾಗು ಕೂಡ ಮಾಡಿರ್ಲಿಲ್ಲ. ನನ್ಗೆ ಈ ಕಾಮೆಂಟ್ ನೋಡಿದ ತಕ್ಷಣ ನಿಜಕ್ಕೂ ಬೇಜಾರಾಗಿದ್ದು ಹೌದು, ಹಾಗಾಗಿ ನಾನು ರಿಪ್ಲೈ ಕೊಟ್ಟಿದ್ದೀನಿ. ಇನ್ನ ಒಂದು, ನಿಮ್ಮ ಯಾವುದೇ ಮೆಸೇಜ್ ಅನ್ನು ನಾನು ಡಿಲೀಟ್ ಮಾಡೋದಿಲ್ಲ. ನಾನು ಉತ್ತರ ಕೊಡೋದಕ್ಕಿಂತ ವೀವರ್ಸ್ ಉತ್ತರ ಕೊಡ್ತಾರೆ, ಸಬ್ಸ್ಕ್ರೈಬರ್ ಉತ್ತರ ಕೊಡ್ತಾರೆ. ಇನ್ ಮುಂದೆ ನಿಮ್ಮ ಕಾಮೆಂಟ್ ಅನ್ನ ಪಿನ್ ಮಾಡಿಬಿಟ್ಟು ಬಿಡ್ತೀನಿ, ಹಾಗೆ ಬಿಡ್ತೀನಿ, ಅವರೇ ಆನ್ಸರ್ ಮಾಡ್ಲಿ. ವಿಡಿಯೋ ನೋಡ್ತಾರಲ್ವಾ, ಕಾಮೆಂಟ್ ಮಾಡ್ತಾರಲ್ವಾ, ಕಾಮೆಂಟ್ ಮಾಡೋದಕ್ಕೆ ಹೋದಾಗ ನಿಮ್ಮ ಕಾಮೆಂಟು ಕೂಡ ಕಾಣಿಸುತ್ತೆ, ಅವರೇ ಆನ್ಸರ್ ಮಾಡ್ಲಿ. ಆವಾಗ ನಿಮ್ಗೊಂದು ಒಳ್ಳೆ ಬಹುಮಾನ ಸಿಗುತ್ತೆ ನಾನು ಆನ್ಸರ್ ಮಾಡೋದಕ್ಕಿಂತನೂ. ನಾನು ಈ ತರ ಏನಾದ್ರೂ ಯಾರಾದ್ರೂ ಕಾಮೆಂಟ್ ಹಾಕಿದಾಗ ಅಂದ್ರೆ ವೀವರ್ಸು ಕೂಡ ಮೆಸೇಜ್ ಹಾಕ್ತಾರೆ. ಅವತ್ತೊಂದಿನ ಹಾಗೆ ಆಯ್ತು. ಅಂದ್ರೆ ನಮ್ಮೂರ್ ಕಡೆ ಎಲ್ಲ ಹಾಗೇನೆ, ಅಂದ್ರೆ ನೀವು ಕಾಂತಾರ ಫಿಲಮ್ ನೋಡಿದ್ರೆ ನಿಮ್ಗೆ ಗೊತ್ತಾಗಿರತ್ತೆ, ನಮ್ಮೂರ್ ಕಡೆ ಎಲ್ಲ ಹಾಗೇನೆ. ಒಂದು ಕಾಮೆಂಟ್ ಬಂದಾಗ ನಾನು ಅದಕ್ಕೆ ಆನ್ಸರ್ ಮಾಡಿದಾಗ ದೀಪ್ತಿ ದಿನೇಶ್ ಅವರು ಅಂತ ಅನ್ಕೊಂಡಿದೀನಿ, ಅವ್ರು ಹೇಳ್ತಾ ಇದ್ರು, ದೀಪ್ತಿ ಅಕ್ಕ ಸಾಯ್ಲಿ ಮರೇರೆ ಬಿಡಿ ಅಂತ. ಅಂದ್ರೆ ಈ ಕಡೆ ಎಲ್ಲ ಸುಮಾರಾಗಿ ಲ್ಯಾಂಗ್ವೇಜ್ ಅನ್ನ ಹಾಗೆ ಮಾತಾಡ್ತಾರೆ ಆಯ್ತಾ. ಅದನ್ನೇ ಇಟ್ಕೊಂಡು ಒಬ್ರು ಹೇಳ್ತಾ ಇದ್ರು, ಅವ್ರು ಹಾಗೆ ಹೇಳಿದ್ರಲ್ವಾ, ನೀವು ಯಾಕೆ ಅವ್ರ ಕಾಮೆಂಟ್ಗೆ ಆನ್ಸರ್ ಮಾಡ್ತಾ ಇಲ್ಲ ಅಂತ. ಇದು ಒಂದನ್ನ ಕ್ಲಿಯರ್ ಮಾಡಿದೆ. ನಿಮ್ಗೆ ಯಾರು ಏನೇ ಆನ್ಸರ್ ಮಾಡಿದ್ರು ನನ್ ಬೇಜಾರ್ ಮಾಡ್ಕೊಳ್ಳೋದಿಲ್ಲ.
ಸಿಗ್ಲಿ, ನಿಮ್ಗೆ ಜನಗಳಿಂದನೇ ಉತ್ತರ ಸಿಗ್ಲಿ. ನೀವು ಈ ತರ ಎಲ್ಲ ಮೆಸೇಜ್ ಅನ್ನ ಪಾಸ್ ಮಾಡಿದಾಗ ನಾನು ಕಾಮೆಂಟ್ ಅನ್ನ ಪಿನ್ ಮಾಡಿ ಬಿಟ್ಬಿಡ್ತೀನಿ. ವ್ಯೂವರ್ಸು ನಿಮ್ಗೆ ಆನ್ಸರ್ ಮಾಡ್ತಾರೆ. ಅವರ ಆನ್ಸರ್ಗೆ ನಿಮ್ಗೆ ಉತ್ತರ ಕೊಡೋದಕ್ಕೆ ಆಗತ್ತೆ ಅನ್ನೋದಿದ್ರೆ ಖಂಡಿತ ನೀವು ಈ ತರ ಎಲ್ಲ ಮೆಸೇಜ್ ಅನ್ನ ಪಾಸ್ ಮಾಡಬಹುದು. ಒಂದು ಸೊಸೈಟಿಲಿ ಒಬ್ರಿಗೆ ಗೌರವ ಕೊಡೋದನ್ನ ಕಲ್ತ್ಕೊಳ್ಳಿ, ನಿಮಗೂ ಕೂಡ ತಿರ್ಗಾ ಅದೇ ಗೌರವ ಸಿಗತ್ತೆ. ನಾನ್ ಹೇಳೋದು ಇಷ್ಟೇನೆ. ಮನುಷ್ಯ ಎಷ್ಟೊತ್ತಿಗೆ ಇರ್ತಾನೆ ಎಷ್ಟೊತ್ತಿಗೆ ಹೋಗ್ತಾನೆ ಅಂತಾನೆ ಗೊತ್ತಾಗೋದಿಲ್ಲ. ಇವಾಗಿನ ಕಾಲನೇ ಆಗಿದೆ. ಸುತ್ತಮುತ್ತಲು ನಾವ್ ನೋಡ್ತಾ ಇರ್ತೀವಿ, ಇವತ್ ನೋಡಿರ್ತೀವಿ, ನಾಳೆ ಅಂದ್ರೆ ಅವ್ರು ಇದ್ದಿರೋದಿಲ್ಲ. ಅಂತದ್ರಲ್ಲಿ ಯಾಕೆ ಇಷ್ಟೊಂದು ಕೆಟ್ಟ ಮನಸ್ಥಿತಿ ಜನಗಳಿಗೆ ಅನ್ನೋದು ನನಗೆ ಖಂಡಿತ ಅರ್ಥ ಆಗೋದಿಲ್ಲ ಸ್ನೇಹಿತರೆ. ನಾವು ಕೂಡ ಎಲ್ಲರ ತರ ಒಂದು ಜೀವನ ಕಟ್ಕೊಳ್ಬೇಕು, ಏನಾದ್ರೂ ಮಾಡ್ಬೇಕು ಅಂತ ನಾವು ಕೂಡ ಸಾಕಷ್ಟು ಕಷ್ಟ ಪಡ್ತಾ ಇರ್ತೀವಿ. ಅಂತಹದ್ರಲ್ಲಿ ಈ ತರ ಎಲ್ಲ ಮೆಸೇಜ್ ಅನ್ನ ನೋಡಿದಾಗ ನಮಗೂ ಕೂಡ ಬೇಜಾರಾಗತ್ತೆ ಸ್ನೇಹಿತರೆ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನೀವು ಈ ತರ ಎಲ್ಲ ಮೆಸೇಜ್ ಮಾಡಿದ್ರಿ ಅಲ್ವಾ, ನಿಮ್ಮ ಮೆಸೇಜ್ಗೆ ನಾನು ಇಷ್ಟು ಕೂಲಾಗಿ ಉತ್ತರ ಕೊಡ್ತೀನಿ ಅಂತಂದ್ರೆ ನಿಮ್ ತರ ಸ್ವಭಾವ ನಂದಲ್ಲ. ಯಾರೇ ಏನೇ ರಿಯಾಕ್ಟ್ ಮಾಡ್ಲಿ, ನನ್ ಬಗ್ಗೆ ನನ್ ಹಿಂದೆ ಆಗ್ಲಿ ಏನೇ ಆಗ್ಲಿ, ನನ್ ತಕ್ಷಣ ಅವ್ರಿಗೇನು ಹೇಳೋದಕ್ ಹೋಗೋದಿಲ್ಲ, ಸುಮ್ನೆ ಆಗ್ತೀನಿ. ಕಾಲ ಎಲ್ಲದಕ್ಕೂ ಉತ್ತರ ಕೊಡತ್ತೆ. ನೀವು ಹೆಣ್ಮಗುನೋ ಮದ್ವೆ ಆಗಿದ್ದೀರೋ ನಿಮಗ್ ಮಕ್ಳಿದ್ಯೋ ಖಂಡಿತ ನನ್ಗೇನೂ ಗೊತ್ತಿಲ್ಲ. ಬಹುಶಃ ನೀವು ಒಂದು ಒಳ್ಳೆ ಹೆಣ್ಮಗಳಾಗಿದ್ದಿದ್ರೆ ಇನ್ನೊಂದು ಹೆಣ್ಣಿನ ತಾಯ್ತನದ ಬಗ್ಗೆ ಆಗ್ಲಿ, ಇನ್ನೊಬ್ಬರ ಗಂಡನ ಬಗ್ಗೆ ಆಗ್ಲಿ ಯಾವತ್ತೂ ಈ ತರ ನೀವು ಕಾಮೆಂಟ್ ಮಾಡ್ತಾ ಇರ್ಲಿಲ್ಲ. ನಿಮ್ಗೆ ಇಷ್ಟ ಇದೆಯೋ ವಿಡಿಯೋ ನೋಡಿ, ಇಲ್ಲ ಅಂತಂದ್ರೆ ಬಿಟ್ಬಿಡಿ. ಹಾಗಂದ ಮಾತ್ರಕ್ಕೆ ಎಲ್ಲರಿಗೂ ಈ ತರ ಮೆಸೇಜಸ್ ಅನ್ನ ಪಾಸ್ ಮಾಡ್ತಾ ಹೋಗ್ಬೇಡಿ. ನೋಡೋರಿಗೂ ಅದು ಚಂದ ಕಾಣಿಸೋದಿಲ್ಲ, ನಿಮಗೂ ಕೂಡ ಅದು ಒಳ್ಳೇದಲ್ಲ. ನೀವು ಇವತ್ತು ಅನ್ಕೊಳ್ಬಹುದು ನಾನು ಒಬ್ರಿಗೆ ಮನ್ಸಿಗೆ ನೋವು ಮಾಡಿದ್ದೀನಿ ಅಂತ, ತಿರ್ಗಾ ನಿಮ್ಗೆ ಹತ್ರಷ್ಟು ನೋವನ್ನ ಕೊಡೋದಕ್ಕೆ ಬೇರೆಯವರು ರೆಡಿ ಆಗಿರ್ತಾರೆ. ನೀವು ಇದನ್ನ ನೆನ್ಪಿಟ್ಕೊಳ್ಳಿ, ಈ ತರ ಎಲ್ಲ ನಾನು ಒಬ್ರಿಗೆ ಮೆಸೇಜ್ ಪಾಸ್ ಮಾಡಿದ್ದೆ ಅಂತ. ನೀವು ಕೂಡ ಈ ಜೀವನ ಮುಗ್ದು ಹೋಗೋಷ್ಟ್ರಲ್ಲಿ ಅನುಭವಿಸ್ತೀರಿ. ಅಂದ್ರೆ ಇನ್ನೊಬ್ರಿಗೆ ನೋವು ಕೊಟ್ಟಿದ್ದು ಎಲ್ಲೂ ಹೋಗೋದಿಲ್ಲ, ಅದನ್ನ ನೀವು ಅನುಭವಿಸೇನೆ ಹೋಗ್ತೀರಿ. ಇದು ನನ್ನ ಲಾಸ್ಟ್ ಮಾತು. ಇನ್ನ ಒಂದೇನಪ್ಪಾ ಅಂತಂದ್ರೆ, ನಿಮ್ಗೆ ಅಷ್ಟೊಂದು ಧೈರ್ಯ ಇದೆ ಅಲ್ವಾ ಇನ್ನೊಬ್ರ ಬಗ್ಗೆ ಮಾತಾಡೋದಕ್ಕೆ, ಪ್ರೊಫೈಲ್ಗೆ ನಿಮ್ಮ ಫೋಟೋ ಹಾಕಿ ಒಂದ್ 4 ಜನ ನೋಡ್ಲಿ ನೀವು ಯಾರು ಅಂತ. ನಿಮ್ ಕಡೆಯವ್ರು ಯಾರಾದ್ರೂ ವಿಡಿಯೋ ಎಲ್ಲ ನೋಡ್ತಾ ಇದ್ರೆ, ಅಂದ್ರೆ ಮೆಸೇಜ್ ಎಲ್ಲ ಹಾಕೋದಕ್ ಬಂದ್ರೆ ನೀವ್ ಯಾರು ಅಂತ ಅವರಿಗೂ ಗೊತ್ತಾಗ್ಬಹುದು, ನನಗೆ ಹೇಳ್ಬಹುದು. ಹಾಗಾಗಿ ಪ್ರೊಫೈಲ್ಗೆ ಫೋಟೋ ಹಾಕ್ಬಿಟ್ಟು ಈ ತರ ಮೆಸೇಜ್ ಅನ್ನ ಪಾಸ್ ಮಾಡಿ ನೋಡೋಣ. ಬರೀ ಒಂದು ID ಇಟ್ಕೊಂಡು ಇನ್ನೊಬ್ರಿಗೆ ಮೆಸೇಜ್ ಪಾಸ್ ಮಾಡ್ಬೇಡಿ ಆಯ್ತಾ. ಅಷ್ಟು ಧೈರ್ಯ ಇದ್ರೆ ಪ್ರೊಫೈಲ್ಗೆ ಒಂದು ಫೋಟೋ ಹಾಕಿ, ನಾನು ಕೂಡ ನೋಡ್ತೀನಿ ನೀವು ಯಾರು ಅಂತ. ನಾನು ಯಾರಿಗೆ ಆಗ್ಲಿ ಒಮ್ಮೆಲೇನೆ ಆನ್ಸರ್ ಮಾಡೋದಕ್ಕೆ ಹೋಗೋದಿಲ್ಲ. ತುಂಬಾ ಈ ತರ ಮೆಸೇಜ್ ಅನ್ನ ಪಾಸ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಹೈಡ್ ಮಾಡ್ತೀನಿ. ಅಂದ್ರೆ ಏನಾದ್ರೂ ಒಂದು ಕ್ಲಾರಿಟಿ ಕೊಡ್ಬೇಕು ಅಂದಾಗ ನಾನು ಹೇಳ್ತೀನಿ, ನಾನು ಬೇಜಾರ್ ಮಾಡ್ಕೊಂಡು ಆನ್ಸರ್ ಮಾಡ್ತಾ ಇಲ್ಲ, ನಿಮ್ಗೊಂದು ಕ್ಲಾರಿಟಿ ಕೊಡ್ತಾ ಇದ್ದೀನಿ ಅಂತ.
ಯಾವಾಗ್ಲೂ ಅಷ್ಟೇನೆ, ಅಂದ್ರೆ ತುಂಬಾ ಜನಕ್ಕೆ ಒಂದು ಗೊಂದಲದಿಂದ ಕಾಮೆಂಟ್ ಮಾಡಿರ್ತಾರೆ, ಅಥವಾ ನಮಗೂ ಕೂಡ ನಮ್ ಜೀವನ ಹೀಗಿದೆ ಅಂತ ಹೇಳ್ಕೊಂಡಿರ್ಬೇಕಾಗ್ತದಲ್ವಾ, ಅವಾಗ ನಾನು ಕ್ಲಾರಿಟಿ ಕೊಡ್ತೀನಿ. ದೇವರು ಭೂಮಿ ಮೇಲೆ ಎಂತೆಂತಹ ಜನಗಳನ್ನ ಸೃಷ್ಟಿ ಮಾಡಿರ್ತಾರಲ್ವಾ, ನಾವು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ತಾಯ್ತನದ ಬಗ್ಗೆ ನಾನು ಯಾವಾಗ್ಲೂ ದೇವ್ರ ಹತ್ರ ಕೇಳ್ಕೊಳ್ತೀನಿ, ನಮಗ್ ಕೊಟ್ಟಂತಹ ಪರಿಸ್ಥಿತಿ ಇನ್ನೊಬ್ರಿಗೆ ಕೊಡ್ಬೇಡ ದೇವ್ರೆ ಅಂತ. ಯಾಕೆಂತಂದ್ರೆ ನಾವ್ ಎಷ್ಟು ನೋವನ್ನ ಅನುಭವಿಸಿದೀವಿ, ಅನುಭವಿಸ್ತಾ ಇದೀವಿ ಅಂತ ಅದು ನಮಗ್ ಮಾತ್ರ ಗೊತ್ತು ಸ್ನೇಹಿತರೆ. ನನ್ಗೆ ಎಷ್ಟೇ ನೋವಿದ್ರು ಇವತ್ತಿಗೂ ನನ್ನ ತವ್ರ ಮನೆಗೆ ಹೋಗಾಗ್ಲಿ ಅಥವಾ ನನ್ನ ಸಂಬಂಧಿಕರಿಗಾಗ್ಲಿ ನನ್ಗೆ ಹೀಗಿದೆ ಪರಿಸ್ಥಿತಿ ಹೀಗಿದೆ ಅಂತೆಲ್ಲ ನಾನು ಯಾವತ್ತೂ ವಿವರಿಸ್ತಾ ಹೋಗ್ಲಿಲ್ಲ. ಏನೇ ಕಷ್ಟ ಬಂದ್ರೂ ನಾವೇ ಎದುರಿಸಿದೀವಿ, ನಾವೇ ಎದುರಿಸ್ತೀವಿ ಅನ್ನುವಂತಹ ನಂಬಿಕೆ ಮೇಲೆ ನಮ್ ಜೀವನ ಹೋಗ್ತಾ ಇದೆ. ಅಂಥದ್ರಲ್ಲಿ ಈ ತರ ಎಲ್ಲ ಕಾಮೆಂಟ್ ಪಾಸ್ ಮಾಡಿದಾಗ ಖಂಡಿತ ನಾನು ತಗೊಳ್ಳೋದಕ್ಕೆ ರೆಡಿ ಇರೋದಿಲ್ಲ. ದುಡ್ಡಿನ ವಿಷಯ ಆಗಿರ್ಬಹುದು, ದುಡಿಮೆ ವಿಷಯ ಆಗಿರ್ಬಹುದು, ಅದೇ ಹೇಳಿದ್ರಲ್ವಾ ಮಕ್ಕಳಾಗತ್ತೋ ಇಲ್ವೋ ಅನ್ನೋದ್ರ ಬಗ್ಗೆ ಆಗಿರ್ಬಹುದು, ಈ ತರ ಎಲ್ಲ ದಯವಿಟ್ಟು ಇನ್ನೊಬ್ರಿಗೆ ಕಾಮೆಂಟ್ ಪಾಸ್ ಮಾಡಬೇಡಿ. ಈ ತರ ಬ್ಯಾಡ್ ಕಾಮೆಂಟ್ ನೋಡಿದಾಗ ನಾನು ಯಾಕೆ ಕಾಮೆಂಟ್ ಅನ್ನ ಡಿಲೀಟ್ ಮಾಡ್ತೀನಿ ಗೊತ್ತಾ? ಒಂದು ತರಕಾರಿ ಬುಟ್ಟಿನಲ್ಲಿ ಒಂದು ಟೊಮೆಟೊ ಕೊಳ್ತಿದ್ರೆ ಅದನ್ನ ನಾವು ಎತ್ತಲಿಲ್ಲ ಅಂತಂದ್ರೆ ಎಲ್ಲಾನು ಹಾಗೆ ಆಗತ್ತೆ. ಹಾಗೇನೆ ಒಬ್ರ ನೋಡಿ ಇನ್ನೊಬ್ರು ಕಾಮೆಂಟ್ ಪಾಸ್ ಮಾಡ್ತಾರೆ ಅಂದ್ರೆ ಇವರೇ ಕಾಮೆಂಟ್ ಪಾಸ್ ಮಾಡಿದರೆ ನಾವು ಮಾಡಿದ್ರೆ ಏನು ಅಂತ. ಹಾಗಾಗಿ ನಾನು ಇಷ್ಟು ದಿನ ಡಿಲೀಟ್ ಮಾಡ್ತಾ ಇದ್ದೆ. ಇನ್ ಮುಂದೆ ಯಾರೇ ಈ ತರ ಕಾಮೆಂಟ್ ಮಾಡಿದ್ರು ನಾನು ಡಿಲೀಟ್ ಮಾಡೋದಿಲ್ಲ. ಯಾಕೆ ನನ್ಗೇನ್ ಬೇಜಾರ ಹೀಗಂದ್ರು ಅಂತ ಅಂದ್ರೆ ನನ್ನ ಮನ್ಸಿಗೆ ತಕ್ಷಣಕ್ಕೆ ನೋವಾಗಿರ್ಬೋದು. ನಾನು ಈ ತರ ಓಪನ್ ಆಗಿ ಕ್ಯಾಮರಾ ಮುಂದೆನೆ ಹೇಳ್ಕೊಳ್ತಾ ಇದ್ದೀನಿ, ಕಾಮೆಂಟ್ ಡಿಲೀಟ್ ಮಾಡಿ ಏನ್ ಪ್ರಯೋಜನ? ನಾನು ಖಂಡಿತ ಕಾಮೆಂಟ್ ಅನ್ನ ಡಿಲೀಟ್ ಮಾಡೋದಿಲ್ಲ. ಪ್ರತಿದಿನ ವಿಡಿಯೋ ನೋಡೋರು ಖಂಡಿತ ಬೇಜಾರ್ ಮಾಡ್ಕೊಳ್ಬೇಡಿ ಸ್ನೇಹಿತರೆ.
ನಮ್ಮ ಮನೆಯವ್ರ ಹತ್ರ ಇವತ್ತು ಹೇಳ್ತಾ ಇದ್ದೆ, ಈ ತರ ಎಲ್ಲ ಮೆಸೇಜ್ ಅನ್ನ ಪಾಸ್ ಮಾಡಿದ್ದಾರೆ ಅಂತ. ನಮ್ಮ ಮನೆಯವ್ರು ಹೇಳ್ತಾ ಇದ್ರು, ಯಾಕೆ ಇಷ್ಟು ಕೂಲಾಗಿ ಆನ್ಸರ್ ಮಾಡಿದೀಯಾ ಅಂತ. ಜೀವನದಲ್ಲಿ ನೋವುಗಳು ಕಷ್ಟಗಳು ತುಂಬಾ ತಾಳ್ಮೆ ಕಲಿಸಿದೆ. ರಾತ್ರಿ ನಾನು ಚಪಾತಿ ಮಾಡ್ಕೊಳ್ತಾ ಇದ್ದೆ, ಮಧ್ಯಾಹ್ನನೇ ಅವರೆಕಾಳು ಪಲ್ಯ ಮಾಡಿದ್ದೆ. ಅವರೆಕಾಳು ಪಲ್ಯ ಜೊತೆ ಚಪಾತಿ ಕುಡಿಯೋದಕ್ಕೇನಾದ್ರೂ ಮಾಡ್ಕೊಂಡು ತಿಂದ್ರೆ ಆಯ್ತಷ್ಟೇನೆ. ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗಿ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.